ಇದ್ದಿದ್ದರಿಂದ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಭಾಳ ವಾಸ್ಟ್ ಅದಾವ್ರಿ ಸರ್. ಅವ್ರ ಪ್ರೋಗ್ರಾಮ್ಸ್ನು ಭಾಳ ದೊಡ್ಡ ಇರ್ತಾವೆ.
ಹ್ಮ್
ಸೊ ಇವತ್ತು ಓವರ್ ಬ್ರಿಡ್ಜ್ ಇರ್ತಾವಲ್ರಿ sir, road over bridge, under bridge ಅವೆಲ್ಲ ಅವ್ರ ಕೆಳಗೆ ಬರ್ತಾವ್ರಿ.
ಹಾ over bridge,
ನ್ಯಾಷನಲ್ ಹೈವೇ ಬರ್ತಾವ್ರಿ. ಅದ್ರ ಜೊತೆ ಜೊತೆ industries ಬರ್ತಾವ, ಈಗ ಕೈಗಾರಿಕೆಗಳು ಇದು ಬರ್ತಾವ್ರಿ.
industries industries
ಮತ್ತು ಡಿಪಾರ್ಟ್ಮೆಂಟ್ ವೈಸ್ ಎಲ್ಲಾ ಡಿಪಾರ್ಟ್ಮೆಂಟ್ನಾಗೂ ಹೆಂಗೆ ಎಮ್ ಎಲ್ ಎಗೆ ಸ್ಪೆಷಲ್ ಫಂಡ್ ತಗೊಳ್ ಸ್ಪೆಷಲ್ ಗ್ರಾಂಟ್ಸ್ ತಗೊಂಡ್ ಬರುವಂತ ಒಂದು ಆಪರ್ಚುನಿಟಿ ಇರ್ತೈತಿ.
ಹಂಗೆ ನಿಮ್ಗೆ
ಸೇಮ್ ಇರ್ತೈತಿ, ಆದ್ರೆ ಆನ್ ಅ ಲಾರ್ಜರ್ ಸ್ಕೇಲ್.
ಲಾಕ್
ಯಾಕಂದ್ರೆ ಅದು ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಪ್ರಾಜೆಕ್ಟ್ ಅಲಾಟ್ಮೆಂಟ್ ಆಗ್ತದೆ. ಸೊ ಅದಕ್ಕೆ ಟೆಕ್ಸ್ಟೈಲ್ ಪಾರ್ಕ್ ಇರ್ಬೋದು. ಈ ಟೆಕ್ಸ್ಟೈಲ್ ಪಾರ್ಕ್ ಒಂದು ಗುಲ್ಬರ್ಗನಾಗ ಮಾಡಕತ್ತಾರೆ, mega textile park.
Mega textile.
ಅದಕ್ಕೆ ಒಂದ್ ಸಾವಿರ ಒಂದ್ ಸಾವಿರ ಎಕರೆ ಜಾಗ ಅಕ್ವೈರ್ ಮಾಡ್ಕೊಂಡ್ರು.
ಓಹೋ,
ಅಕ್ವೈರ್ ಮಾಡಿ ಅದನ್ನ ಈಗ ಒಂದ್ ಸೆಂಟ್ರಲ್ ಕಮಿಟಿ ಸೆಟಪ್ ಆಗ್ತೈತಿ. ಸ್ಟೇಟ್ ಸೆಂಟ್ರಲ್ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಇಂದ ಅಲ್ಲಿ ಒಂದು ಹೊಸ ಮೆಗಾ ಪಾರ್ಕ್ ಸೆಟಪ್ ಆಗ್ತೈತಿ. ಅದಕ್ಕ ಹೆಡ್ ಏನ್ ಇರ್ತಾರಲ್ರಿ ಸರ್, ಅವ್ರ ಸೆಕ್ರೆಟರಿ ಇರ್ತಾರೆ, principal secretary textile department.
Textile department.
So ಅದಕ್ಕೆ ಆ ರೀತಿ ಲೈಕ್ it depends on ನೀವು ಏನ್ ಫಂಡ್ ತಗೊಂಡ್ ಬೈ. ಫಾರ್ ಎಕ್ಸಾಂಪಲ್ ಬಾಗಲಕೋಟೆಗೆ ಟೂರಿಸಂ ಅದು ಟೂರಿಸಮ್ಗೂ ಕೂಡ ಮೇನ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಹಳ ವಾಸ್ಟ್ ಫಂಡ್ಸ್ ಅದಾವ್ರಿ.
ಹಾ
ಅದ್ರೊಳಗೇನೆ ಬೇರೆ ಬೇರೆ ಯೋಜನೆ ಅದಾವ. ಫಾರ್ ಎಕ್ಸಾಂಪಲ್ ಹೋಟೆಲ್ ಸೆಟಪ್ ಮಾಡಾಕ ಸಬ್ಸಿಡಿ ಯೋಜನೆ ಅದ. ಅದಕ್ಕೆ ನಿಮ್ದು ನಿಮ್ ಪ್ರಾಜೆಕ್ಟ್ ಕಾಸ್ಟ್ ಡಿಪೆಂಡಿಂಗ್ ಮೇಲೆ ಇಷ್ಟು ಕ್ಯಾಪ್ ಹಾಕೊಂಡು ಸಬ್ಸಿಡಿ ಇರುತ್ತೆ. ಅದಕ್ಕೆ ಸಬ್ಸಿಡಿನೂ ಕಡಿಮೆ ಮಾಡಾರಲ್ರಿ, ಬಟ್ ಮೊದಲು ಜಾಸ್ತಿ ಇತ್ರಿ ಸರ್ ಟೂರಿಸಂ ಡಿಪಾರ್ಟ್ಮೆಂಟ್ನಾಗ.
ಅಚ್ಚಾ,
ಆ್ಯಂಡ್ there are other ಈಗ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ಬೇಕಲ್ರಿ. ಟೂರಿಸ್ಟ್ ಬಂದಾಗ ಅವರಿಗೆ ಹೀಟಿಂಗ್ ಸ್ಪಾಟ್ಸ್, ರೆಸ್ಟಿಂಗ್ ಸ್ಪಾಟ್ಸ್ ಮತ್ತು ರೋಡ್ ಡೆವಲಪ್ಮೆಂಟ್. ಅದ್ರೊಳಗೂ ಕೂಡ ಬರೀ ಓನ್ಲಿ ಟೂರಿಸ್ಟ್ ಸ್ಪಾಟ್ಸ್ ಡೆವಲಪ್ ಮಾಡಕ ಸ್ಪೆಷಲ್ ಗ್ರಾಂಟ್ಸ್ ಬರ್ತಾವೆ. ಸೊ ಅದನ್ನ ನೀವು ತಗೊಂಡ್ ಬಂದು ಇದನ್ನ ಮಾಡ್ಬೋದು. ಈಗ ನಮ್ಮ ಹತ್ರ ಬಾ ಬಾದಾಮಿ ಅದ, ಲಕ್ಕುಂಡಿ ಅದ, ಕೂಡಲ ಸಂಗಮ ಅದ.
ಹಾ ಹಾ
ಸೊ ಇದೊಂದು ಸರ್ಕಿಟ್ ಅದ ಆಕ್ಚುಲಿ ಐಹೊಳೆ, ಪಟ್ಟದಕಲ್ಲ,
ಪಟ್ಟದಕಲ್ಲು ಭಾಳ ಅದಾವ್ರಿ, ಐಹೊಳೆ, ಪಟ್ಟದಕಲ್ಲು ಭಾಳ ಅದಾವ್ರಿ.
ಈ ಡಿಸ್ಟ್ರಿಕ್ಟ್ ಒಳಗೆ ಭಾಳ ಹಿಸ್ಟಾರಿಕಲ್ ಪ್ಲೇಸ್.
ಯಾ ಅದಕ್ಕೊಂದು ಅದು ಬಿಟ್ಟುನು ಕೂಡ ನಮ್ಮ ಬಾಗಲಕೋಟ್ನಾಗ ದೊಡ್ಡ ಸಮಸ್ಯೆ ಅಂತಂದ್ರೆ ಮುಳುಗಡೆ, ಯು ಕೆ ಪಿ ದೊಡ್ಡ ಸಮಸ್ಯೆ. ಅದಕ್ಕ ಈಗ ಬಾಗೆ ಇದು ಬಾಗಲಕೋಟೆ ಯು ಕೆ ಪಿ ಸಮಸ್ಯೆ ನಾವು ಬಗೆಹರಿಸ್ಬೇಕು ಅಂತಂದ್ರ ಹೆಚ್ಚಿಗೆ ಹೊತ್ತು ನಾವು ಸ್ಪೆಷಲ್ ಗ್ರಾಂಟ್ಸ್ ಮೇಲೆ ಕೊಡ್ಬೇಕು. ಸೆಂಟ್ರಲ್ ಗೌರ್ಮೆಂಟ್ ಇದನ್ನ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಮಾಡ್ಬೇಕ್ರಿ. ಇದು ಅಪ್ಪ ಕೃಷ್ಣ ಪ್ರಾಜೆಕ್ಟ್ ಅವ್ರೇನಾದ್ರೂ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅಂತ ಡಿಕ್ಲೇರ್ ಮಾಡಿದ್ರು ಅಂತಂದ್ರ ಅದಕ್ಕೂ ಸ್ಪೆಷಲ್ ಗ್ರಾಂಟ್ಸ್ ಅಲಾಟ್ ಮಾಡ್ತಾರೆ.
ಅಚ್ಚಾ,
Last time for example Nirmala Sitharaman ಅವರು five thousand four hundred crores ನಾವು ಅಪ್ಪ ಕೃಷ್ಣ ಪ್ರಾಜೆಕ್ಟ್ ಕೊಡ್ತೀವಂತ ಅನೌನ್ಸ್ ಮಾಡಿದ್ರು.
Announce ಮಾಡಿದ್ರು.
ಆದ್ರೆ ಅದನ್ನು ಒಂದ್ ರೂಪಾಯಿನೂ ಕೊಡ್ಲಿಲ್ಲ ಅವ್ರು. ಸೊ ಪ್ರತಿ ಸರಿ ಏನಾಗ್ಲಿಕತೈತಿ, ಅನೌನ್ಸ್ ಮಾಡತ್ತಾರ, ಅದು ಫಂಡ್ ರಿಲೀಸ್ ಆಗ್ತಾ ಇಲ್ಲ.
ರಿಲೀಸ್ ಆಗ್ತಾ ಇಲ್ಲ.
ಈ ಸೆಂಟ್ರಲ್ ಪೊಸಿಷನ್ ಮಾಡ್ತಂತ ಇದು ಮಾಡಿಲ್ಲ ಇದು.
ಹಾ, ಆದ್ರೆ ಅವ್ರೇನಂದ್ರಿ ಸೆಂಟ್ರಲ್ ಗೌರ್ಮೆಂಟ್ನಾಗ
ಅಲ್ಲಿ ಕ್ವಶನ್ ಕೇಳೋರು ಯಾರು ಕಾಂಗ್ರೆಸ್ನವ್ರು ಯಾರು ಇದ್ದಿಲ್ಲ, ಎಲ್ಲ ಬಿಜೆಪಿ ಇದ್ರು.
ಇಲ್ಲ. ಈಗ ಇನ್ನೊಂದು ಇಲ್ಲಿ ಸಮಸ್ಯೆ ಏನೈತಿ ಬಾಗಲಕೋಟೆದು, ಇದು ಎಂಟೈರ್ ಮುಳುಗಡೆ.
ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್.
ಎಸ್
ಈಗ ಎಷ್ಟೋ ಭಾಗ ನವನಗರ, ವಿದ್ಯಾಗಿರಿ, ಗದ್ದನಕೇರಿ ಅಲ್ಲೆಲ್ಲ ಈಗ ಫ್ಲಡ್ ಆಗ್ಬಿಟ್ಟೈತಿ. ಇಲ್ಲಿ ಬಿಸ್ನೆಸ್ ಡೆವಲಪ್ ಆಗ್ಬೇಕಂದ್ರ ಮೇನ್ ಇಂಡಸ್ಟ್ರಿ,
ಇಂಡಸ್ಟ್ರಿ.
ಇಂಡಸ್ಟ್ರಿ ಆಗ್ಬೇಕು, ಮೆಡಿಕಲ್
ಇಂಡಸ್ಟ್ರಿನ ತರೋಲ್ರಿ ಯಾರು. ಅದ ಕಡೆ ಮೇನ್ ದೇವ್ರ ಕೃಪೆಲಿಂದ ಯಾರು ಬಂದೆ ಅಂದ್ರೆ ಇದು ಮೊದಲು ತಲೆಗೆ ಹಾಕು ಇಂಡಸ್ಟ್ರಿ.
ಯಾಕಂದ್ರೆ ವರ್ಕರ್ ಬರ್ತಾರ, ವ್ಯಾಪಾರ ಬೀಳ್ತೈತಿ ಒಬ್ಬೊಬ್ರು. ಯಾಕಂದ್ರೆ ಈಗ ಕುರ್ಚಿ ರೈಲ್ವೆನೂ ಪ್ರಾರಂಭ ಆಗ್ತದೆ, ಅದ್ರ ಮೇಲೆ ಒತ್ತು ಕೊಟ್ಟು ಅದು ಫಾಸ್ಟ್ ಮಾಡ್ತದೆ.
ಈಗ ಸರ್, ಫಾರ್ ಎಕ್ಸಾಂಪಲ್ ನಿಮ್ ಕುರ್ಚಿ ರೈಲ್ವೆ ಅದು ಒನ್ ಫಾರ್ಟಿ ಟೂ ಕಿಲೋಮೀಟರ್ಸ್ ಅದ ರೀ. ಒನ್ ಫಾರ್ಟಿ ಟೂ ಕಿಲೋಮೀಟರ್ಸ್ನಾಗ ಈಗ ತರ್ಟಿ ಸೆವೆನ್ ಕಿಲೋಮೀಟರ್ಸಿಗೆ ಬಂದು ನಿಂತೈತೆ.
ಹಾ, ಬಂದೈತಿ ಲೋಕಾಪುರ
ಈಗ ತರ್ಟಿ ಸೆವೆನ್ಗೆ ಇನ್ನೂ ಆಗಿಲ್ಲ, ತರ್ಟಿ ಸೆವೆನ್ ಕಂಪ್ಲೀಟ್ ಆಗಿಲ್ಲ, ಅಲ್ಲಿಗೆ ಬಂದು ನಿಂತೈತೆ. ಅದ್ರದ್ದು two thousand nine hundred and nine sixty seven ಏಕರ್ಸ್ದು allotment ಆಗಬೇಕಾಗಿತ್ತು ಲ್ಯಾಂಡ್ ಅಕ್ವಿಸಿಷನ್. ಅದ್ರೊಳಗೆ two thousand nine hundred and forty seven already allotment ಆಗಿದೆ, ಅಂದ್ರೆ ಅಕ್ವೈರಿಂಗ್ ಆಗೈತ್ರಿ ಅದು.
ಆಗೈತಿ.
ಈ project cost thousand five hundred crores odd ಅದ ರೀ, thousand five hundred thirty six crores. ಅದಾದ್ಮೇಲೆ ಸ್ಟಾರ್ಟ್ ಆಗಿರುವಂತ ಎರಡು ಮೂರು railway project, two thousand and nineteen start ಆಗಿರುವಂತ railway projects, two thousand and sixteen seventeen start ಆಗಿರುವಂತ railway projects, for example Gadag to Wadi ಒಂದು ರೈಲ್ವೆ ಅದ, ಆ ಗದಗ್ ವಾಡಿ ಅದು ಏಯ್ಟಿ ಕಿಲೋಮೀಟರ್ಸ್ ಬಂದೈತಿ.
ಗದಗವಾಡಿ
ಈಗ ನಿಮ್ದು ಬರೀ ಒಂದ್ ಫೋರ್ ಫೈವ್ ಇಯರ್ಸ್ನಾಗ ಕೆಲವೊಂದು ರೈಲ್ವೇಸ್ ಏಯ್ಟಿ ಕಿಲೋಮೀಟರ್ಸ್ ಬರ್ತಾವ. ನಿಮ್ದು ಥರ್ಟಿ ಇಯರ್ಸ್ ಆದ್ರೂ ಬರೀ ತರ್ಟಿ ಸೆವೆನ್ ಕಿಲೋಮೀಟರ್ಸ್ ಆಗಿಲ್ಲ.
ಆಗಿಲ್ಲ.
So I feel like there is ಹಾ
pressure ಪ್ರೆಷರ್ ಹಾಕಿಲ್ಲ.
ಪ್ರೆಷರ್ ಹಾಕಿ
ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಅದ. ಲೈಕ್ ಫಾಲೋ ಅಪ್ ಮಾಡ್ಬೇಕಲ್ಲ, ನಮ್ದು ಯಾಕೆ ಆಗಿಲ್ಲ, ಯಾಕೆ ಆಗಿಲ್ಲ, ಯಾಕೆ ಮಾಡಾಕತ್ತಿಲ್ಲ, ಯಾಕೆ ಅಲಾಟ್ಮೆಂಟ್ ಮಾಡಾತಿಲ್ಲ. ಸೊ ಅದಕ್ಕೆ that is ಹಾ
follow ಬೇಕು.
ರೈಸ್ ಮಾಡಂಗಿಲ್ಲ.
ಈ ಖಜ್ಜಿ ದೊಡ್ಡಿ ಮಠ ಅಷ್ಟಾಗೈತ.
ಹೌದು.
ಲೋಕಾಪುರ ಐದು ಕಿಲೋಮೀಟರ್ ಐತಿ.
ಲೋಕಾಪುರ ಸ್ಟೇಷನ್ ಮಾಡ್ಯಾರ, ಲೋಕಾಪುರ
ಹಾ,
ಈಗ
ಲೋಕಾಪುರ ಮೇನ್ ರೋಡಿಗೆ ಸ್ಟಾಪ್
ಸೆಟ್ ಈಗ ಇದು ಇಂಡಸ್ಟ್ರಿಯಲ್ ಇದ್ರದ್ದು ಐತಲ್ರಿ, ನಮ್ದು ವಾಣಿಜ್ಯ ಉದ್ದೇಶಕ್ಕೆ ಏನೈತಲ್ಲ, ಈ ನಾಳೆ ಶಿಫ್ಟೆಡ್ ಆಗಿ ಲ್ಯಾಂಡ್ ಎಕ್ವಿಷನ್ ಮಾಡಿದ್ದೆ ಅಂದ್ರೆ ಪ್ರಾವಿಷನ್ ಏನಾರ ಮಾಡಿಟ್ಟಾರ?
ಅಲ್ಲ, ಲ್ಯಾಂಡ್ ಅಕ್ವಿಸಿಷನ್ ಕಂಪ್ಲೀಟ್ ಆಗೈತ್ರಿ ಈಗ.
ಅಲ್ಲ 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 ಆಗೈತೆ ರೀ, ಅದು ಗೊತ್ತೈತೆ ರೀ.
ಆಗೈತಿ.
ನಿಮಗೆ ಎಷ್ಟು ಬೇಕು ಅನ್ನೋದೊಂದು ಏನಾರ.
ನಾವು ಟೂ ಫಿಫ್ಟಿ ಕೇಳಿವ್ರಿ ಅವ್ರಿಗೆ.
ಹ್ಞೂ ರೀ,
ಇದು ಮಾರ್ಕೆಟ್ ಶಿಫ್ಟಿಂಗ್ ಎಲ್ಲ ಕೇಳು ನಾವು.
ಅವರು ಮಾರ್ಕೆಟ್ ಎಷ್ಟ ಕೇಳಿವ್ರಿ?
ಅದ ಮಾರ್ಕೆಟ್ದ ಹೇಳ್ತೀನಿ ಅದೇ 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 ಸರ್.
ಎಂಟೈರ್ ಮಾರ್ಕೆಟ್ ಒಂದ್ ಕಡೆ ಶಿಫ್ಟ್ ಆಗ್ತದೆ.
ಟೂ ಫಿಫ್ಟಿ ಎಕರೆ ಕೇಳಿವ್ರಿ.
ಅಂದ್ರೆ ನಮ್ಮ ಬಿಜಾಪುರಕ್ಕೆ ಮಾಡ್ಯಾರ ನೋಡಿ, ಊರು ಹೊರಗೆ ಆ ಕಡೆ
ಎಸ್,
ಅವು ಸಿಂದಗಿ ರೋಡಿಗೆ
ಆ ಥರ ಏನಾರ ಮಾಡ್ಯಾರ
ಇಲ್ಲ ನಮ್ದು ಜಾಗ ಏನಾಗೈತೆ ಸರ್, ಈಗ ರೈಲ್ವೆ ಸ್ಟೇಷನ್ ಹಿಡ್ಕೊಂಡು A P M C cross ಇಲ್ಲ ರೈಲ್ವೆ ಕ್ರಾಸ್ ಅಲ್ಲಿ
parallel railway parallel
ಪ್ಯಾರಲ್ medical college ಆಜು ಬಾಜು
ಈಗ third unit third unit develop ಮಾಡಕತ್ತಾರ.
ಹೌದು ಮಾಡ
ನಾವು ಅಲ್ಲೇ ಕೇಳಿವಿ, ಅದು ವಾರ್ತಾ ನಡೆದಿತ್ತು. ಅಷ್ಟರೊಳಗೆ ನಿಮ್ಗೆ ಇಲೆಕ್ಷನ್
ಸಿಕ್ಕಿ ಸಿಕ್ಕೇರಿ ಕ್ರಾಸ್ ರೋಡ್ ಐತಿ ಮ್ಯಾಗ.
ಹಾ, ಅದಕ್ಕೆ ಈಗಿದು ಇಲೆಕ್ಷನ್ ಆಗೋ ಮಟ್ಟ ಏನು
ಸಿಕ್ಕೇರಿ ಕ್ರಾಸ್ ಸಿಗಲ್ರಿ,
ಅಲ್ಲ, ಅದ
ಮಾಡಂಗಿಲ್ಲ. ಸಿಕ್ಕಿದ್ರೆ
ಎ ಪಿ ಎಂ ಸಿಯಿಂದ ಈ ಕಡೆ ಕೆಳಗ್ರಿ.
ಮ್ಯಾಗ ಫ್ಲೈಓವರ್, ಅದ ಫ್ಲೈಓವರ್ ಮೇಲೆ ಮಾಡ್ಕೊಂಡು
ಅಲ್ಲ, ಎ ಪಿ ಎಂ ಸಿಯಿಂದ ಸ್ಟೇಷನ್ ಮಟ್ಟ.
ಕೊಪ್ಪಳ ಸರ ನೀವು ಕನ್ಫ್ಯೂಸ್ ಮಾಡ್ತೀರಿ. ಅಲ್ಲಿ ಅಲ್ರಿ, ರೈಲ್ವೆ ಸ್ಟೇಷನ್ ಹಿಡ್ಕೊಂಡು ರೋಟರಿ ಸರ್ಕಲ್
ಕೆಲೋಡಿ ಹಾಸ್ಪಿಟಲ್ ಕಡೆ.
ಹಾಂ ಅದ ಹಾಂ ಹಾಂ ಐತಾ.
ಕೆಲೋಡಿ ಹಾಸ್ಪಿಟಲ್ ರೋಡ್ ಐತಲ್ಲ, ಅದ್ರ ಇದ್ರ ಬದ್ರ ಮತ್ತೆ ಒಳಗಡೆ ಈಗ ಡೆವಲಪ್ ನಡೆದೈತಿ. ನಾವು ಅಲ್ಲೇ ಕೇಳಕತ್ತೀವಿ ಮಾರ್ಕೆಟ್.
ಅವರು
ಅದಕ್ಕೆ ಮೇಟಿ ಅವರು ಸ್ಪಂದನೆ ಮಾಡ್ಯಾರ, ಕೊಡ್ತೀನಿ ಅಲ್ಲೇ ಮಾಡೋಣ ಅಂದಾರ.
ಇಲ್ಲ, ಕೊಡ್ತೀನಿ ಅಂತ ಹೇಳ್ಯಾರ. ಬಟ್ ಯಾವ್ದ್ರ ತಾವು ಕೇಳಿ ಅವ್ರು ಎಷ್ಟು ಕೊಡ್ತಾರೆ ನೋಡ್ಬೇಕು.
ಈಗ ಇದು ಇಲೆಕ್ಷನ್ ಬಂತಲ್ಲ ರೀ, ಈಗ ಏನು ಮಾಡಕ್ ಬರಂಗಿಲ್ಲ ಅಂತ ನಾವು ಸುಮ್ ಕೂತೀವಿ.
ಟೂ ಫಿಫ್ಟಿ ಎಕರೆ ಕೇಳಿ ನಾವು.
ಇದು ಇಲೆಕ್ಷನ್ ಆದ ಕೂಡಲೇ ಮತ್ತೆ ಅದಕ್ಕೆ ನಾವು ಫಾಲೋ ಅಪ್ ಮಾಡ್ತೀವಿ.
ಈಗ ಮುಳುಗಡೆ ಆದ್ರ ಭಾಳ ಸಮಸ್ಯೆ ಅದಾವ್ರಿ ಸರ್. ಫಸ್ಟ್ ಅಡಿಕ್ವೇಟ್ ಕಾಂಪನ್ಸೇಷನ್ ಕೊಡ್ಬೇಕು. ಕಾಂಪನ್ಸೇಷನ್ ಕಾಂಪನ್ಸೇಷನ್ ಕೇಸಸ್
ಬದ್ರಿ ಅವ್ರ ಸರ್, ಅವ್ರು ಅವಿ ಅವ್ರು ಬದ್ರಿನಾರಾಯಣ್ ದಾಸರ್ ರೊಕ್ಕ.
ಹಾಂ ಸರ್.
ಆಲ್ಮೋಸ್ಟ್ ಕಾಂಪನ್ಸೇಷನ್ ಕಂಪ್ಲೀಟ್ ಆಗೈತಿ.
ಈಗ ಇನ್ನೊಂದು ಏನು
ಇಲ್ಲ, ಅಂದ್ರೆ ಕಾಂಪನ್ಸೇಷನ್ ಎಲ್ಲರೂ ಅವಾರ್ಡ್ ಚಾಲೆಂಜ್ ಮಾಡ.
ಏ ಆಗಿತ್ತ.
ಬಟ್ ಅರ್ಧ ತಗೊಂಡ್ರೆ ಮತ್ತೆ ಅರ್ಧ ಚಾಲೆಂಜ್ ಮಾಡ.
ಈಗ
ಚಾಲೆಂಜ್ ಮಾಡಕತ್ತಾರ.
ಏನ್
ಇದನ್ನ ತಗೊಂಡು ಮತ್ತೆ
ಇದು ಒಂದು ದೊಡ್ಡ ನಮ್ಮ ವ್ಯಾಪಾರ ತುಪ್ಪಕ್ಕಾಗ್ಲಿಕ್ಕೆ ಕಾರಣನೇ ಇದು.
ಮಾಡ್ತೀವಿ ಆಗಿತ್ತು ಪೇಮೆಂಟ್ ಆಗಿತ್ತು ಅವಾರ್ಡ್ ಇದು ಮಾಡತ್ತಾರೆ.
ಆಕ್ಚುಲಿ ಎಂತದಂದ್ರೆ ಇವನ್ ದಾವಣಗೆರೆ, ಗದಗ ದೊಡ್ಡ ಮಾರ್ಕೆಟ್ ಇದು.
ಅವಾರ್ಡ್ ಜನರಲ್ ಅವಾರ್ಡ್ ಆಗಿತ್ತು.
Twenty five years back Bijapur ನಮ್ಮ ಬಾಗಲಕೋಟೆ ಮುಂದೆ ಜೀರೋ ಇತ್ತು.
ದೊಡ್ಡ ಮಾರ್ಕೆಟ್ ಸಬ್ಮರ್ಜ್ ಆಗಿ ಎಲ್ಲ ಹೊಡೆದು.
ಅಷ್ಟು ದೊಡ್ಡ ಮಾರ್ಕೆಟ್, ಎಲ್ಲ ಪೂರಾ.
ಟ್ವೆಂಟಿ ಫಿಫ್ತಕ್ಕೆ ಉಳಿತಾರೆ.
ಈಗ A P M C market ಅನ್ರಿ, ಕಪಡದು
Twenty three to twenty five in between ಎಲ್ಲ ಅರ್ಧ ಅರ್ಧ ಪೇಮೆಂಟ್.
ಎಲ್ಲಿಂದ ಹೋಗ್ತಿತ್ತು ಈಗೆಲ್ಲ.
ಟೆಕ್ಸ್ಟೈಲ್ ಅಂತಂದ್ರೆ ಟ್ವೆಂಟಿ ಫಸ್ಟ್ ಸೆಂಚುರಿ ಅದ.
ಡಿಸ್ಟರ್ಬ್ ಆಗಿ
ಇಲ್ಲಿ ರೋಡ್ ಸಬ್ಮರ್ಜ್ ಆದ್ಮೇಲೆ ಎರಡು ರೋಡ್ ಬಂದ್ ಆಗ್ಬಿಡ್ತ್ರಿ.
ಇಲ್ಲ ಸರ್, ನಮ್ ಕಡೆ ಹೇಳಕ್
ಎರಡು ರೋಡ್ ಕಟ್ಟೋದು ರೀ ಮೇನ್ ಆಕ್ಚುಲಿ
ಟ್ರೈನ್ ಕಟ್ ಆಯ್ತು ಮೇನ್.
ಟ್ರೈನ್ ಬಂದ್ ಆಗ್ಬಿಡ್ತು.
ಬಾಗಲಕೋಟೆಗೆ ಬರುದು ಟ್ರೈನ್ ಇದು ಮೇನ್ ಟ್ರಾಫಿಕ್ ನಿಂತಿರ್ತಾರೆ ಬಸ್. ಈಗ ಕಸ್ಟಮರ್ ಬರ್ಲಾಕ ಅನುಕೂಲ ಆಗಿಲ್ಲ.
ಕಸ್ಟಮರ್ ಬರ್ಲಿಕ್ಕೆ ಏನು ಅನುಕೂಲ ಇತ್ತಲ್ಲ, ಅದು ಅನಾನುಕೂಲ ಆಗ್ಬಿಟ್ಟು.
ಅವ್ರ ಹಿಂಗೆ ಸುತ್ತಾಗಿ ಬರಬೇಕು. ಅದಕ್ಕೆ ಕಸ್ಟಮರ್ ಎಲ್ಲ ಅಲ್ಲಿ.
ಮತ್ ನಾವು ಅದನ್ನ ನಾವು ಆಲ್ಮಟ್ಟಿ ಅಂದ್ರೆ ನಮ್ಮ ಅಧಿಕೃತ ಆಲ್ಮಟ್ಟಿ ಡಿಪಾರ್ಟ್ಮೆಂಟ್ ಇಂದ ಅದಕ್ಕೊಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಿಸಿ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ನಾವು ತಯಾರು ಮಾಡ್ಬೇಕಂದ್ರೆ ಡಿಪಾರ್ಟ್ಮೆಂಟ್ ಇಂದ.